ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? Welcome to Shamya's lifestyle. ನಿಮಗೆ ತಮ್ಮನೇ ನೋಡೇ ಗೊತ್ತಾಗಿರುತ್ತೆ. ಎಸ್ ಗೈಸ್, ನಾ ಹೋಗ್ತಾ ಇರೋದು ಮಂತ್ರಾಲಯಕ್ಕೆ. ನಾನು ಮಂತ್ರಾಲಯಕ್ಕೆ ಹೋಗ್ತಾ ಇರೋದು ಇದೇ ಫಸ್ಟ್ ಟೈಮ್. ನಾವು ಬ್ಯಾಂಗ್ಳೂರು ಬಿಟ್ಟಾಗ ಅರೌಂಡ್ ತ್ರೀ ತರ್ಟಿ ಆಗಿತ್ತು ಅಂತ ಅನಿಸುತ್ತೆ. ಫುಲ್ ಫ್ಯಾಮಿಲಿ ಹೋಗಿದ್ದು, ಮಕ್ಕಳೆಲ್ಲ ಇದ್ದಿದ್ದರಿಂದ ಕಾರಲ್ಲೇ ಹೋಗಿದ್ವಿ. ಮಂತ್ರಾಲಯಕ್ಕೆ ಫಸ್ಟ್ ಟೈಮ್ ಹೋಗ್ತಿರೋದ್ರಿಂದ ನನಗಂತೂ ಫುಲ್ ಎಕ್ಸೈಟ್ಮೆಂಟ್ ಇತ್ತು. ಮಂತ್ರಾಲಯ ರೀಚ್ ಆಗುವಷ್ಟರಲ್ಲಿ ಲೆವೆನ್ ತರ್ಟಿ ಆಗಿತ್ತು ಅನಿಸುತ್ತೆ. ತುಂಬ ಕಡೆ ರೂಮ್ ಹುಡುಕ್ತಿದ್ವಿ, ಬಟ್ ಎಲ್ಲೂ ಸಿಗ್ತಿರ್ಲಿಲ್ಲ. ಅಲ್ಲಿ ರೂಮ್ ಮಾಡಲಿಕ್ಕೆಲ್ಲ ಏನು ಕಷ್ಟ ಆಗಲ್ಲ, ಯಾಕಂದರೆ ಅಲ್ಲಿ ತುಂಬ ಜನ ಬಂದು ಕೇಳ್ತಿರ್ತಾರೆ ರೂಮ್ ಬೇಕಾ ಅಂತೆಲ್ಲ ಹೇಳಿ. ಇಲ್ಲಿ ನೀವು ನೋಡ್ತಿರ್ಬೋದು ಆರ್ಚ್. ಅಲ್ಲೇ ಒಳಗಡೆ ಹೋದರೆ ರೈಟ್ ಸೈಡ್ನಲ್ಲಿ ಮಠದ ರೂಮ್ ಸಿಗುತ್ತೆ. ನಾವು ಅಲ್ಲೂ ಕೂಡ ವಿಚಾರಿಸಿದ್ವಿ, ಬಟ್ ನಮಗಲ್ಲಿ ರೂಮ್ ಸಿಗಲಿಲ್ಲ. ಆಮೇಲೆ ನಾವು ಪ್ರೈವೇಟ್ ರೂಮ್ ಮಾಡಿದ್ವಿ. ನೀವು ನೋಡ್ತಿದ್ದೀರಲ್ಲ, ಇದೇ ನಾವಿದ್ದಂತಹ ಲಾಡ್ಜ್. ರೂಮ್ಸ್ ಎಲ್ಲ ಚೆನ್ನಾಗೇ ಇದ್ವು. ನಾವು ನೈಟ್ ಊಟ ಮುಗಿಸಿ ರೂಮ್ಗೆ ಹೋಗೋಷ್ಟರಲ್ಲಿ ಟ್ವೆಲ್ ತರ್ಟಿ ಆಗಿತ್ತು ಅಂತ ಅನಿಸುತ್ತೆ. ನಾವಿಲ್ಲಿ ಎರಡು ರೂಮ್ ಬುಕ್ ಮಾಡಿದ್ವಿ. ನಮಗೆ ಎರಡು ರೂಮಿಂದ ಅರೌಂಡ್ ತ್ರೀ ತೌಸಂಡ್ ಚಾರ್ಜ್ ಮಾಡಿದರು. ಸೊ ನಾವು ಬೆಳಗ್ಗೆ ಬೇಗ ಬೇಗ ದರ್ಶನಕ್ಕೆ ಹೋಗಬೇಕು ಅಂತೇಳಿ ಫೋರ್ ತರ್ಟಿಗೆಲ್ಲ ಎದ್ದು ಬೇಗ ಬೇಗ ರೆಡಿ ಆಗಿದ್ವಿ. ಮಾರ್ನಿಂಗ್ ನಾವು ಆರು ಗಂಟೆಗೆಲ್ಲ ರೂಮ್ನಿಂದ ಹೊರಟು. ನಾವಿದ್ದಿದ್ದ ರೂಮು ಮಠದಿಂದ ಐನೂರು ಮೀಟ್ರ್ ದೂರ ಅಷ್ಟೇ ಇದ್ದಿದ್ದು, ತುಂಬ ದೂರ ಏನಿರಲಿಲ್ಲ. ನೀವು ನೋಡ್ಬೋದು ಎಷ್ಟು ಜನ ಇದ್ದಾರೆ ಅಂತ. ಭಾನುವಾರ ಶ್ರೀರಾಮನವಮಿ ಇದ್ದಿದ್ದರಿಂದ ತುಂಬ ಜನ ಬಂದಿದ್ದರು. ಹಸ್ಬೆಂಡ್ಗೆ ರಾಯರು ಅಂದರೆ ತುಂಬ ಅಂದರೆ ತುಂಬಾ ಭಕ್ತಿ. ಅವರು ಪ್ರತಿ ಗುರುವಾರ ಮಿಸ್ ಮಾಡದೆ ಉಪವಾಸ ಇದ್ದು ಪೂಜೆ ಮಾಡ್ತಾರೆ. ನಾನು ಕೂಡ ಮದುವೆ ಆದಮೇಲೆ ರಾಯರನ್ನು ಆರಾಧಿಸೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದೀನಿ. ನಮ್ಮ ಮದುವೆ ರೀಸೆಂಟಾಗೇ ಆಗಿದ್ದು. ಮದುವೆ ಆದಾಗಿಂದ ಇಬ್ಬರು ಅನ್ಕೋತಾನೆ ಇದ್ವಿ ಮಂತ್ರಾಲಯಕ್ಕೆ ಹೋಗಿ ಬರಬೇಕು ಒಂದು ಸಲ ಅಂಥೇಳಿ. ಪ್ಲ್ಯಾನ್ ಮಾಡ್ತಾನೆ ಇದ್ವಿ, ಬಟ್ ಹೋಗೋಕ್ಕೆ ಆಗ್ತಾಯಿರಲಿಲ್ಲ. ಬಟ್ ಆ ದಿನ ಇವತ್ತು ಕೂಡ ಬಂದಿದೆ ಅಂತ ಅನ್ನಿಸ್ತು. ಇಬ್ರಿಗೂ ಅಲ್ಲಿ ಹೋದಾಗ ಏನೋ ಒಂಥರ ಖುಷಿ ಅಂತ ಅನ್ನಿಸ್ತಾ ಇತ್ತು. ರಾಯರಿದ್ದಾರೆ ಅನ್ನೋ ಮಾತು ಸುಳ್ಳಲ್ಲ. ಯಾಕಂದರೆ ನಾವು ಮಠದ ಒಳಗಡೆ ಕಾಲಿಟ್ಟಿದ ತಕ್ಷಣ ಒಂಥರ ಪಾಸಿಟಿವ್ ವೈಬ್ಸ್ ಬಂತು ನನಗಂತೂ. ಒಳಗಡೆ ಎಂಟ್ರಿ ಆದ್ವಿ. ಅಲ್ಲಿದ್ದಿದ್ದ ಜನ ನೋಡಿ ನನಗಂತೂ ದರ್ಶನ ಲೇಟ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೆ, ಬಟ್ ಹಾಗೇನಾಗಲಿಲ್ಲ. ದರ್ಶನ ನಮಗೆ ಬೇಗನೆ ಆಯಿತು. ಈ ಕೆಲವೊಂದು ಕಡೆ ಕೇಳಿದ್ದೀನಿ ನಾನು, ರಾಯರಿಗೆ ಇಷ್ಟೇ ಪ್ರದಕ್ಷಿಣೆ ಹಾಕಬೇಕು ಅಂತ ಏನಿಲ್ಲ ಅಂತ. ನಮಗೆ ಎಷ್ಟಾಗುತ್ತೋ ಅಷ್ಟು ಪ್ರದಕ್ಷಿಣೆ ಹಾಕ್ಬೋದು ನಾವು. ಆಮೇಲೆ ನಾವು ದರ್ಶನಕ್ಕೆ ಕ್ಯೂನಲ್ಲಿ ನಿಂತ್ಕೊಂಡ್ವಿ. ನಮಗೇನು ದರ್ಶನ ಲೇಟ್ ಏನು ಆಗಲಿಲ್ಲ. ಒಂದು ಟೆನ್ to ಫಿಫ್ಟೀನ್ ಮಿನಿಟ್ಸೆಲ್ಲ ದರ್ಶನ ಮುಗಿಸ್ಕೊಂಡ್ವಿ. ಆಮೇಲೆ ಪ್ರದಕ್ಷಿಣೆ ಹಾಕೋಕ್ಕೆ ಹೋದ್ವಿ. ನಾನು ನನ್ನ ಹಸ್ಬೆಂಡು ಮೂರು ಪ್ರದಕ್ಷಿಣೆ ಹಾಕಿದ್ವಿ. ಅದಾದಮೇಲೆ ಅಲ್ಲೇ ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡ್ವಿ. ಬೃಂದಾವನದ ಹಿಂದೆಯೇ ತೀರ್ಥ ಎಲ್ಲ ಕೊಡ್ತಿರ್ತಾರೆ. ನಾವು ಕ್ಯೂನಲ್ಲಿ ನಿಂತ್ಕೊಂಡು ತೀರ್ಥ ಎಲ್ಲ ತೊಗೊಂಡ್ವಿ. ಹಾಗೆ ಹೊರಗಡೆ ಬಂದ್ವಿ. ನೀವೇ ನೋಡ್ತಿರ್ಬೋದು ಎಷ್ಟು ಜನ ಇದ್ದಾರೆ ಅಂತ ಹೇಳಿ. ಅಲ್ಲೇ ಮುಂದೆ ಹೋದರೆ ಪ್ರಸಾದಕ್ಕೆ ಕ್ಯೂ ಇರುತ್ತೆ. ವಿ ಐ ಪಿ ಟಿಕೆಟ್ಗೆ ಸಪ್ರೇಟ್ ಪ್ರಸಾದ ಕೊಡ್ತಾರೆ, ಅದು ಫ್ರೀಯಾಗೇ ಕೊಡ್ತಾರೆ. ಬಟ್ ನಾವು ನಾರ್ಮಲ್ ದರ್ಶನಕ್ಕೆ ಹೋಗಿದ್ದಲ್ವ, ಅಲ್ಲೇ ಮುಂದೆ ಹೋದ್ವಿ, ಪ್ರಸಾದ ತೊಗೊಂಡ್ವಿ. ಬಟ್ ಪ್ರಸಾದ ತೊಗೊಂಡಿದ್ದು ಸ್ವಲ್ಪ ಲೇಟ್ ಆಯಿತು, ಜನ ಜಾಸ್ತಿ ಇದ್ದಿದ್ದರಿಂದ.
ನೆಕ್ಸ್ಟ್ ಅಲ್ಲಿಂದ ಹೊರಟ್ವಿ, ಬೇರೆ ಯಾವುದಾದ್ರೂ ಪ್ಲೇಸ್ಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಪಂಚಮುಖಿ ಆಂಜನೇಯ ನಿಯರ್ ಇದ್ದಿದ್ದರಿಂದ ಅಲ್ಲೇ ದೇವಸ್ಥಾನಕ್ಕೆ ಹೋಗೋಣ ಅಂದ್ಕೊಂಡು ಬಂದ್ವಿ. ಬಟ್ ಅಲ್ಲಿ ತುಂಬ ಜನ ಬಂದಿದ್ದರಿಂದ ವೆಹಿಕಲ್ಸ್ಗಳೇ ಮೂವ್ ಆಗ್ತಾ ಇರಲಿಲ್ಲ. ಸೊ ನೆಕ್ಸ್ಟ್ ಟೈಮ್ ಯಾವಾಗಾದರೂ ಬಂದಾಗ ಹೋಗೋಣ ಅಂದ್ಬಿಟ್ಟು, ಅದು ಬೇರೆ ಬ್ಯಾಂಗ್ಳೂರು ಹೋಗ್ಲಿಕ್ಕೆ ಲೇಟ್ ಆಗ್ತಿತ್ತಲ್ಲ, ಸೊ ಅಲ್ಲಿಂದ ರಿಟರ್ನ್ ಬಂದುಬಿಟ್ವಿ. ಹಾಗೆ ಬರ್ತಾ ಹೋಟೆಲ್ನಲ್ಲಿ ಊಟ ಮಾಡಿಕೊಂಡು ಮತ್ತು ರೋಡ್ ಸೈಡ್ನಲ್ಲಿ ನೀವು ತಾಟ್ಲಿಂಗು ಫ್ರೂಟ್ ನೋಡ್ಬೋದು. ಸೊ ಅದನ್ನು ತಿಂದ್ಕೊಂಡು ಅಂತೂ ಇಂತೂ ಕರ್ನಾಟಕ ಬಂದು ತಲುಪಿದ್ವಿ. ಅಷ್ಟರಲ್ಲಿ ಟೈಮ್ ಸೆವೆನ್ ತರ್ಟಿ ಆಗಿತ್ತು. ಸಮರಾಜ್ ವೆಜ್ ಹೋಟೆಲ್ನಲ್ಲಿ ಚಾಟ್ಸ್ ಮತ್ತು ಕಾಫಿ ತುಂಬ ಚೆನ್ನಾಗಿರುತ್ತೆ. ಸೊ ಚಾಟ್ಸ್ ಮತ್ತು ಕಾಫಿ ತಿಂದ್ಕೊಂಡು ಅಲ್ಲಿಂದ ದೇವನಹಳ್ಳಿ ಬರೋಷ್ಟರಲ್ಲಿ ಏಯ್ಟ್ ತರ್ಟಿ ಆಗಿತ್ತು. ಸೊ ಗೈಸ್, ಇದಾಗಿತ್ತು ನಮ್ಮ ಮಂತ್ರಾಲಯದ ಟೂರ್. ಹೇಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ, ಲೈಕ್ ಮಾಡೋದು ಮರಿಬೇಡಿ, ಹಾಗೆ ಶೇರ್ ಮಾಡಿ. ಇದು ನನ್ನ ಫಸ್ಟ್ ವ್ಲಾಗ್ ಆಗಿರೋದ್ರಿಂದ ಹೇಗೆ ಬಂದಿದೆ ಅಂತ ಗೊತ್ತಿಲ್ಲ. ಹಾಗೇನಾದರೂ ಇದ್ದರೆ ಅದು ನನಗೆ ತಿಳಿಸಿ, ನಾನು ಅದನ್ನು ಮುಂದಿನ ವ್ಲಾಗಲ್ಲಿ ಸರಿ ಮಾಡ್ಕೋತೀನಿ. ಇದೇ ಥರ ಮತ್ತಷ್ಟು ವಿಡಿಯೋಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಮತ್ತೆ ಸಿಗೋಣ ಮತ್ತೊಂದು ವಿಡಿಯೋ ಜೊತೆ. ಅಲ್ಲಿವರೆಗೂ ಎಲ್ರಿಗೂ ಟಾಟಾ, ಬಾಯ್ ಬಾಯ್.